Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನ್ವಂತರಿಯ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ದೇಹದಲ್ಲಿ ಎಂಥದ್ದೇ ಒಂದು ನೂರ ಎಂಟು ಕಾಯಿಲೆಗಳಂತ ನಾವು ಏನು ಕರಿತೀವೋ ಅದೆಲ್ಲ ವಾಸಿಯಾಗಿ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಬನ್ನಿ, ಇವಾಗ ಯಾವ್ಯಾವ ಒಂದು ಯಾವ ಒಂದು ಸಮಯದಲ್ಲಿ ಮಂತ್ರವನ್ನು ಹೇಳ್ಕೊಳ್ಬೇಕು, ಹೇಗೆ ಹೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದೀರ್ಘಕಾಲದ ಕಾಯಿಲೆ ಯಾರಿಗಾನ ಇತ್ತು ಅಂತಂದರೂ ಸಹ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಇವಾಗ ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಯಾವ ಒಂದು ಸಮಯದಲ್ಲಿ ಹೇಳಬೇಕಪ್ಪ ಅಂತಂದರೆ ಇದನ್ನು ನಾವು ಬ್ರಹ್ಮ ಮುಹೂರ್ತದಲ್ಲಿ ಹೇಳಬೇಕಾಗತ್ತೆ. ಈ ಬ್ರಹ್ಮ ಮುಹೂರ್ತ ಅನ್ನುವಂಥದ್ದು ನಮಗೆ ಆ ಒಂದು ಸಮಯದಲ್ಲಿ ಸಾಕ್ಷಾತ್ ದೇವಾನುದೇವತೆಗಳೇ ಒಂದು ಭೂಲೋಕದಲ್ಲಿ ವಾಸ ಇರುತ್ತೆ ಅನ್ನುವಂಥದ್ದು ತುಂಬ ಪುರಾಣಗಳಲ್ಲಿ ಉಲ್ಲೇಖ ಇರುವಂಥದ್ದು. ಹಾಗಾಗಿ ನೀವು ಆ ಒಂದು ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಂಡಾಗ ನಿಮಗೆ ನಿಮ್ಮ ಒಂದು ದೇಹದಲ್ಲಿ ಏನೇ ಒಂದು ತೊಂದರೆಗಳಿದ್ರೂ ಕೂಡ ಅದು ದೂರವಾಗಿ ಆ ನಮಗೆ ಸಾಕ್ಷಾತ್ ವಿಷ್ಣು ಪರಮಾತ್ಮನೇ ಒಂದು ನಮಗೆ ಅನುಗ್ರಹಿಸ್ತಾನೆ ಅಂತಲೇ ಹೇಳಬಹುದು. ಈ ಧನ್ವಂತರಿಯ ಪೂಜೆಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಇವಾಗ ನಾವು ಈ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಅನಾರೋಗ್ಯ ಇದೆ, ನಿಮ್ಮ ಮನೆಯಲ್ಲಿ ಯಾರಿಗಾನ ಇವಾಗ ಕಾಯಿಲೆಗಳು ಬಿದ್ದಿದ್ರೂ ಸಹ ಇದನ್ನು ನೀವು ನಿಮ್ಮ ಮನೆಯಲ್ಲಿ ನೀವು ಯಾರು ಬೇಕಾದರೂ ಮಾಡಬಹುದು. ಈ ಮಂತ್ರದ ಜೊತೆಯಲ್ಲಿ ಅವರ ಹೆಸರನ್ನು ಸಹ ನಾನು ಹೇಳೋದಕ್ಕೆ ಹೇಳಿರ್ತೀನಿ. ಹಾಗಾಗಿ ಅವರ ಹೆಸರನ್ನು ಸಹ ನೀವು ಹೇಳ್ಕೊಳ್ಬೇಕಾಗತ್ತೆ. ಮಂತ್ರ ಬಂದು ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ, ನಾನು ಕೂಡ ಹೇಳ್ತೀನಿ. ನಿಮಗೆ ಹೇಳೋದ್ರಲ್ಲಿ ಏನನ್ನ ವ್ಯತ್ಯಾಸ ಆಯಿತು ಅಂತಂದರೆ ಆ ಒಂದು ಏನು ನೀವು ಸ್ಕ್ರೀನ್ ಮೇಲೆ ಬರೆದು ಹಾಕಿರ್ತೀನೋ ಅದೇ ಅದೇ ಒಂದು ಮಂತ್ರ ಅನ್ನೋವಂಥದ್ದು ಪಕ್ಕಾ ಆಗಿರುತ್ತೆ. ಹಾಗಾಗಿ ನೀವು ಅದನ್ನು ಬಾಯಾಟನ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಬುಕ್ಕಲ್ಲಿ ಬರೆದು ಬರೀಬಹುದು. ಹಾಗಾಗಿ ತಿಳಿಸ್ಕೊಡ್ತೀನಿ. ತುಂಬ ದಿನದಿಂದ ಒಬ್ಬರು ಸಿಸ್ಟರ್ಸು ಕಮೆಂಟ್ ಹಾಕ್ತಾಯಿದ್ರು, ನೀವು ದುಡ್ಡು ಮತ್ತು ಸಾಲದ ಬಗ್ಗೆ ಆ ಥರದ ಬಗ್ಗೆನೇ ನೀವು ತಿಳಿಸ್ತಾ ಇರ್ತೀರಿ, ಯಾಕೆ ಒಂದು ಆರೋಗ್ಯದ ಪರಿಸ್ಥಿತಿ ಇವಾಗಿನ ಕಾಲಕ್ಕಂತೂ ತುಂಬಾ ಹದಗೆಟ್ಟು ಹೋಗ್ತಾ ಇದೆ, ಯಾಕೆ ಯಾಕೆ ಸಿಸ್ಟರ್ ನೀವು ಹಾಕಬಾರ್ದು ಅಂತೇಳಿ ತುಂಬ ಕಮೆಂಟ್ಗಳಲ್ಲಿ ಪರ್ಸ್ನಲಾಗಿ ಕೂಡ ಅವರು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ರು. ಹಾಗಾಗಿ ನಾನಿಲ್ಲಿ ಈ ಒಂದು ಧನ್ವಂತರಿಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಮುದ್ರ ಮಂಥನ ಆಗಿರುವಂಥ ಸಮಯ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಆ ಒಂದು ಸಮುದ್ರ ಮಂಥನದ ಸಮಯದಲ್ಲಿ ಬಂದಿರುವಂಥದ್ದೇ ಅಮೃತ ಕಳಶ. ಅಮೃತ ಕಳಶವನ್ನು ಹೊತ್ತು ತಂದಂಥವರು ನಮ್ಮ ಒಂದು dhanvantari ದೈವ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಪ್ರತಿದಿನ ಪ್ರತಿದಿನ ಚೇಂಜಸ್ ಅನ್ನುವಂಥದ್ದು ಆಗುತ್ತೆ. ಯಾವುದೇ ಆದರೂ ಕೂಡ ನಮಗೆ ಸಡನ್ನಾಗಿ ಆಗೋದಿಲ್ಲ, ನಾವು ಅದಕ್ಕೆ ಟೈಮ್ ಅನ್ನುವಂಥದ್ದನ್ನು ಕೊಡಬೇಕು. ಇವಾಗ ನಮಗೇನೇ ಒಂದು ಕಾಯಿಲೆ ಬಂದರೆ ಅದು ಸಡನ್ನಾಗಿ ಹೋಗೋದಿಲ್ಲ, ಒಂದಿಷ್ಟು ನಿಯಮಗಳಂತೆ ಇರುತ್ತೆ. ಹಾಗಾಗಿ ನಾವು ಯಾವುದಕ್ಕೆ ಒಂದು ಮಂತ್ರ ಆಗಲಿ ಪೂಜೆ ಹವನಗಳಿಗೂ ಸಹ ಇಷ್ಟು ಅಂತ ಟೈಮ್ ಅನ್ನೋದನ್ನು ಕೊಟ್ಟಿರ್ತಾರೆ. ಹಾಗಾಗಿ ನೀವು ನೋಡಿಕೊಂಡು ನೀವು ಮಂತ್ರವನ್ನು ಹೇಳಬೇಕು. ಯಾವುದೇ ಕಾರಣಕ್ಕೂ ಅಪನಂಬಿಕೆ ಅನ್ನುವಂಥದ್ದು ಬೇಡ. ನಂಬಿಕೆ ಇಟ್ಟು ನಮಗೆ ಈ ಕೆಲಸ ಆಗೇ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಟು ನಾವು ಒಂದು ಮಂತ್ರಗಳನ್ನು ಆಗಿರ್ಬೋದು, ಪೂಜೆಗಳನ್ನು ಆಗಿರ್ಬೋದು, ಹೇಳಿರುವಂಥ ಸಮಯಗಳನ್ನು ಆಗಿರಬಹುದು, ಆ ರೀತಿ ಹೇಳಿದಾಗ ನಮಗೆ ಅದರ ಫಲ ಅನ್ನುವಂಥದ್ದು ದುಪ್ಪಟ್ಟಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತುಂಬ ಜನ ಏನನ್ನು ಮಾಡ್ತೀರಿ ಅಂತಂದರೆ, ನಮಗೆ ಏನೇ ಒಂದು ಹುಷಾರಿಲ್ಲ ಅಂತ ಅನ್ನುವಂಥ ಒಂದು ಸಂದರ್ಭದಲ್ಲಿ ನೀವು ನಮಗೆ ಬೇಗ ಕ್ಯೂರ್ ಆಗುತ್ತೆ. ಮನುಷ್ಯನಿಗೆ ನಂಬಿಕೆನೇ ತುಂಬ ಅಂದರೆ ತುಂಬ ಮುಖ್ಯ. ನಂಬಿಕೆನೇ ನಮ್ಮನ್ನ ಕುಗ್ಗಿಸೋವಂಥದ್ದು, ನಂಬಿಕೆನೇ ನಮ್ಮನ್ನು ಒಂದು ಧೈರ್ಯವನ್ನು ಕೊಡುವಂಥದ್ದು. ಹಾಗಾಗಿ ಏನೇ ಒಂದು ನಿಮಗೆ ಅನಾರೋಗ್ಯ ಬಾಧಿಸ್ತಾ ಇದ್ದರೂ ಕೂಡ ನಮಗೆ ಇದು ವಾಸಿ ಆಗುತ್ತೆ ಇಲ್ಲ ಅಂತ ಭಯ ಪಡಬೇಡಿ. ನಮ್ಗೆ ವಾಸಿ ಆಗೇ ಆಗುತ್ತೆ, ಮೇಲೆ ಒಬ್ಬನ ದೇವ್ರು ಇದ್ದೇ ಇದ್ದಾನೆ, ನಮಗೆ ಒಳ್ಳೇದು ಮಾಡ್ತಾನೆ ಅನ್ನುವಂಥ ನಂಬಿಕೆಯಲ್ಲಿ ನಾವು ಸಾಗಬೇಕು. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದನೂ ಸಹ ನಮ್ಮದು ಕಾಯಿಲೆಗಳು ವಾಸಿ ಆಗುತ್ತಾ ಅನ್ನುವಂಥದ್ದನ್ನು ನೀವು ಪ್ರಶ್ನೆಯನ್ನು ಕೇಳಿದರೆ ಖಂಡಿತವಾಗ್ಲೂ ಕಾಯಿಲೆ ವಾಸಿಯಾಗುತ್ತೆ. ಆದರೆ ನಾವು ಪ್ರಯತ್ನವೂ ಪಡಬೇಕು. ಮಂತ್ರ ಹೇಳಿದ್ದೀವಿ ಅಂದ್ಬಿಟ್ಟು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ನಾವು ಮನೇಲಿ ಕೂತ್ಕೊಂಡ್ರೆ ಆಗೋದಿಲ್ಲ. ಮಂತ್ರದ ಜೊತೆಯಲ್ಲೂ ಸಹ ನೀವು ಆಸ್ಪತ್ರೆಗಳಿಗೆ ಹೋಗಿ ಅದರ ತಕ್ಕನಾದಂಥ ಒಂದು ಚಿಕಿತ್ಸೆಗಳನ್ನು ತೆಗೆದುಕೊಳ್ಬೇಕು. ಸಣ್ಣ ಪುಟ್ಟ ಕಾಯಿಲೆ ಇದ್ದರೆ, ನಿಮಗೆ ಮಾನಸಿಕ ಕಾಯಿಲೆಗಳಿದ್ದರೆ ಅದು ಖಂಡಿತವಾಗ್ಲೂ ಈ ಒಂದು ಮಂತ್ರದ ಮೂಲಕನೇ ನಿಮಗೆ ವಾಸಿಯಾಗುವಂಥದ್ದು. ಇಲ್ಲ ನಮ್ಮ ಕೈನಲ್ಲಿ ನಾವು ಮಂತ್ರ ಹೇಳಿನೇ ವಾಸಿ ಆಗುತ್ತೆ ಅಂತಂದರೆ ನೀವು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಬೇಕು. ಅದಕ್ಕೂ ಸಹ ಸಮಯ ತೆಗೆದುಕೊಳ್ಳುತ್ತೆ. ನೀವು ಆಸ್ಪತ್ರೆಗೂ ಸಹ ತೋರಿಸ್ಕೊಳ್ಬೇಕು. ಯಾರಿಗೆಲ್ಲ ಪದೇ ಪದೇ ಹುಷಾರು ತಪ್ತಾ ಇದ್ದಾರೋ ಅವರೆಲ್ಲರೂ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಯಾರೇ ಒಬ್ಬರು ಮನೆಯಲ್ಲಿ ಸದಸ್ಯರಿಗಾದರೂ ಕೂಡ, ಯಾರು ಬೇಕಾದರೂ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಫ್ಯಾಮ್ಲಿಗಾಗಿರ್ಬೋದು, ನಿಮ್ಮ ರಿಲೇಷನ್ಗಳಿಗಾಗಿರಬಹುದು, ಯಾರೇ ಆಗಿದ್ದರೂ ಕೂಡ ನೀವು ಅವರ ಹೆಸರನ್ನು ಈ ಒಂದು ಸ್ಕ್ರೀನ್ ನಾನೇನು ಇವಾಗ ಮಂತ್ರವನ್ನು ಬಿಡ್ತೀನಿ, ಅಲ್ಲಿ ಡ್ಯಾಶ್ ಡ್ಯಾಶ್ ಅಂತ ಹಾಕಿರ್ತೀನಿ ಅಲ್ವಾ, ಯಾರಿಗೆ ದೀರ್ಘಕಾಲದ ಅನಾರೋಗ್ಯ ಬಾಧಿಸ್ತಾ ಇದೆ, ಯಾರು ಪದೇ ಪದೇ ಹುಷಾರು ತಪ್ತಾ ಇದ್ದಾರೆ ಅವರ ಹೆಸರನ್ನು ನೀವು ಹೇಳಿ ಮಂತ್ರವನ್ನು ಹೇಳಬೇಕು. ಇಲ್ಲಿ ನಾನು ಡ್ಯಾಶ್ ಡ್ಯಾಶ್ ಅಂತ ಹಾಕಿರ್ತೀನಿ, ಯಾರ್ದೋ ನೇಮನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ನೀವು ಅದಕ್ಕೂ ಇದೇ ಹೆಸರನ್ನು ತೆಗೆದುಕೊಳ್ಬೇಕು ಅನ್ನೋಂಥ ಕಮೆಂಟ್ಗಳು ಬರುತ್ತೆ. ಡ್ಯಾಶ್ ಡ್ಯಾಶ್ ಹಾಕಿದಾಗ ನೀವು ಯಾರೆಲ್ಲ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡ್ತೀರೋ ಅವರು ಯಾರಿಗೆ ಅನಾರೋಗ್ಯ ಇದೆಯೋ ಅವರ ಹೆಸರನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇದನ್ನು ಯಾವ ದಿನದಿಂದ ಪ್ರಾರಂಭ ಮಾಡಬೇಕು ಅಂತಂದರೆ, ನಿಮಗೆ ನಮಗೆ ಕಾಯಿಲೆ ಅನ್ನುವಂಥದ್ದು ಹೇಳಿ ಕೇಳಿ ಬರೋದಿಲ್ಲ. ಹಾಗಾಗಿ ಈ ಒಂದು ಪೂಜೆ ಪುರಸ್ಕಾರಗಳನ್ನು, ನಿಯಮಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಏನಂತಂದರೆ, ನೀವು ಯಾವ ದಿನ ನಿಮ್ಮ ಕೈಗೆ ಈ ವಿಡಿಯೋ ಅನ್ನುವಂಥದ್ದು ಬಂದು ಸಿಗುತ್ತೋ ಅವತ್ತಿನ ಬೆಳಗಿನ ಜಾವನೇ ನೀವು ಒಂದು ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಳ್ಬೇಕು. ಅನಾರೋಗ್ಯ ಇರೋದ್ರಿಂದ ಅವರಿಗೆ ಸ್ನಾನ ಮಾಡೋದಕ್ಕೆ, ಪೂಜೆಗಳನ್ನು ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಅಂಥವರು ಸಹ ನೀವು ಒಂದು ಕೈಕಾಲು ಮುಖವನ್ನು ತೊಳೆದು ಬಿಟ್ಟು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಈ ರೀತಿ ಬರ್ತಾ ಇದೆ. ಓಂ ನಮೋ ಭಗವತಿ ಮೃತ್ಯು ಸಂಜೀವಿನಿ ಶಾಂತಿ ಕುರ್ ಕುರ್ ಸ್ವಾಹ. ಓಂ ನಮೋ ಭಗವತಿ ಮೃತ್ಯು ಸಂಜೀವಿನಿ ಶಾಂತಿ ಕುರ್ ಕುರ್ ಸ್ವಾಹ. ಓಂ ನಮೋ ಭಗವತಿ ಮೃತ್ಯು ಸಂಜೀವಿನಿ ಶಾಂತಿ ಕುರ್ ಕುರ್ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು. ನಿಮಗೆ ಚೈತನ್ಯವು ಅನಾರೋಗ್ಯ ಇರೋರೇನು ಮಾಡ್ತಾ ಇರೋದಿಲ್ಲ ಅಂಥವರು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿಕೊಂಡು ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ನಮಗೆ ಅವ್ರಿಗೂ ಕೂಡ ಫಲ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ನಾವು ಅಸಡ್ಡೆ ಮಾಡಿದಾಗ ಅದೇನಾಗುತ್ತೆ ಅಂತಂದರೆ ಅದು ನಮಗೆ ಅದರ ಫಲಿತಾಂಶ ಅನ್ನುವಂಥದ್ದು ನಮಗೆ ನಾವು ಯಾವ ರೀತಿಯಾಗಿ ಮಾಡ್ತೀವೋ ರಿಟರ್ನ್ ಕೂಡ ನಮಗೆ ಅದೇ ರೀತಿ ಬರೋ ಅಂಥದ್ರಿಂದ, ಹಾಗಾಗಿ ನೀವು ಬೆಳಗ್ಗೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಫಸ್ಟು ನೀವು ಧನ್ವಂತರಿ ದೇವಿಯ ದೇವರನ್ನು ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ಫಸ್ಟು ವಿಘ್ನ ವಿನಾಶಕನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತದನಂತರದಲ್ಲಿ ಈ ಧನ್ವಂತರಿ ದೇವರನ್ನು ನೀವು ಆರಾಧನೆಯನ್ನು ಮಾಡಿಕೊಂಡು ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ. Thank you for watching.